ಜನ ಜನ ಕಾಂಚಾನ ಕಾಂಚನಂ ಕಾರ್ಯಸಿದ್ಧಿ ಎನ್ನುವಂತೆ ನಾಣ್ಯಗಳು ಯಾವ ಕಾಲದಿಂದಲಾದರೂ ಸಹಿತ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವುದನ್ನು ನೋಡುತ್ತೇವೆ. ನಾಣ್ಯಗಳ ಇತಿಹಾಸವನ್ನು ನೋಡಕ್ಕೆ ಹೋದರೆ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಮಗಧ, ಕುರು, ಪಾಂಚಾಲ, ಸೌರಾಷ್ಟ್ರ ಮುಂತಾದ ಮಹಾರಾಜರುಗಳು ತಮ್ಮ ನಾಣ್ಯಗಳನ್ನು ಚಲಾವಣೆ ಮಾಡಿರುವುದನ್ನು ನೋಡುತ್ತೇವೆ. ಗುಪ್ತರ ಕಾಲವನ್ನು ಸುವರ್ಣ ಯುಗ ಎಂದು ಕರೆದಿರುವುದನ್ನು ಮರೀಲಿಕ್ಕಾಗ್ತದ? ನಾವು 5 ಪೈಸೆಯಿಂದ ಪ್ರಾರಂಭವಾದ ಕಾಲದವರು. ನಮ್ಮ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ ಒಂದಾಣೆ ಎರಡಾಣೆಯಿಂದ ಪ್ರಾರಂಭವಾದವರು. ಆದಾಗ್ಯೂ ಸಹಿತ ನಾಣ್ಯವನ್ನು ಉದಯ್ ಕುಮಾರ್ ಧರ್ಮಲಿಂಗಂ ಎನ್ನುವರು 2020ರಲ್ಲಿ ಭಾರತೀಯ ರೂಪಾಯಿ ಚಿಹ್ನೆಯನ್ನು ವಿನ್ಯಾಸಗೊಳಿಸಿರುವುದನ್ನು ನಾವು ನೋಡ್ತಾ ಹೋಗ್ತೇವೆ. ಹೀಗೆ ಹಲವಾರು ರೀತಿಯ ನಾಣ್ಯಗಳು, ನೋಟುಗಳು ನಮ್ಮ ದೇಶದಲ್ಲಿ ಇರುವುದನ್ನು ನೋಡ್ತೇವೆ. ಧನ್ಯವಾದಗಳು.